ಊಟ ಸ್ವಲ್ಪ ಹೆಚ್ಚು ಕಮ್ಮಿ ಆದಾಗ ಅದ್ರ ಜೊತೆ ಖಾರ ಖಾರ ಮತ್ತು ಹುಳಿ ಹುಳಿಯಾದ ಈ ಥರ ಚಟ್ನಿ ಇದ್ದರೆ ಅದ್ರ ರುಚಿನೇ ಬೇರೆ. ನೀವು ಸ್ವಲ್ಪ ಜಾಸ್ತಿನೇ ಊಟ ಮಾಡ್ತೀರಾ. ಇದು ರೊಟ್ಟಿ, ಚಪಾತಿ, ಅನ್ನ ಕೂಡ ಫುಲ್ ಸಖತ್ತಾಗಿರುತ್ತೆ ನೋಡಿ ಫ್ರೆಂಡ್ಸ್. ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಜವಾರಿ ರೆಸಿಪಿ ಮಾಡಿ ತೋರ್ಸ್ಲತ್ತೀನಿ ನೋಡಿರಿ. ಇವತ್ತು ನಾನು ಹುಣ್ ಹುಣಸೆಕಾಯಿ ತೊಗೊಂಡಿದ್ದೇವೆ ನೋಡಿರಿ. ನಮ್ಮ ಹೊಲದಾಗೆ ಇತ್ತು, ಕಡ್ಕೊಂಡು ಬಂದಿದ್ದೆವು. ಇದರಿಂದ ನಿಮ್ಗೆ ಮಜವಾದ ಅಂದ್ರೆ ಚಟ್ನಿ ಮಾಡಿ ತೋರಿಸ್ತೀನಿ ನೋಡಿರಿ. ಇದು ಇದು ಏನು ಹುಣ್ಸೆಕಾಯಿ ಅದ ನೋಡಿರಿ, ಇದರ್ಲಿಂದ ಮ್ಯಾಲಿಂದ ಅಂದ್ರೆ ಸ್ವಲ್ಪ ಅಂದ ನೀಟಾಗಿ ಎಲ್ಲ ಸಿಪ್ಪೆ ತೆಕ್ಕೋಬೇಕು. ಇಲ್ಲಿ ತೆಗಿಲತ್ತಾರ ನೋಡ್ರಿ ನಮ್ಮ ತಾಯಿಯವರು, ನಮ್ದು ಅವ್ವರು ತೆಗಿಲತ್ತಾರ ನೋಡಿರಿ. ಒಂದು ಚಾಕಿ ತೊಗೊಂಡು ಈ ಥರಲಿಂದ ಮ್ಯಾಲಿಂದ ಒಂದು ಸಿಪ್ಪೆ ತೆಗೆಯೋದು ಇರ್ತದಲ್ಲ ರೀ, ಅದರ್ಲಿಂದ ಇಲ್ಲ ನೀಟಾಗಿ ಅಂದ ಎಲ್ಲ ಸಿಪ್ಪೆ ತೆಕ್ಕೋಬೇಕು. ಎಲ್ಲ ಚಂದ ಮೊದಲೆಲ್ಲ ತೊಳ್ಕೊಂಡು ಎಲ್ಲ ಇಟ್ಕೊಂಡೀನಿ. ಇದು ಓಟು ಎಲ್ಲ ಎಲ್ಲ ನೀಟಾಗಿ ಅಂದ ಸಿಪ್ಪೆ ತೆಕ್ಕೋತೇವೆ ನೋಡಿರಿ. ಈ ಥರಲಿಂದ ಬರ್ತದೆ ನೋಡಿರಿ. ಇದು ಅಷ್ಟು ಎಲ್ಲ ಸಿಪ್ಪೆ ತೆಕ್ಕೋತೀವಿ ರೀ. ಈ ಚಟ್ನಿ ಹೆಂಗೆ ಮಾಡಬೇಕು ಅಂಥೇಳಿ ನಿಮ್ಗೆ ಹೇಳ್ಕೊಡ್ತೀನಿ ನೋಡಿರಿ. ನೀಟಾಗಿ ಅಂದ ಸಿಪ್ಪೆ ಅಂದ ತೆಕ್ಕೊಂಡ ನೋಡಿರಿ. ಒಂದು ಪಾವು ಕೆ ಜಿ ಅಂದ ಮ್ಯಾಲೆ ಅದ ನೋಡಿರಿ ಇದು. ನೀವು ಬೇಕಾದ್ರೆ ಜಾಸ್ತಿನೂ ಮಾಡ್ಬೋದು. ಚಂದ ಅಂದ ಹುಣಸೆ ಹಣ್ಣಿಂದು ಚಂದ ಬಲ್ತದಲ್ರಿ ಈಗ. ಅಷ್ಟು ಒಂದು ಆರು ತಿಂಗಳು ತನಕ ಭೀ ಅಂದ್ರೆ ನಾವು ಈ ಚಟ್ನಿ ಅಂದರೆ ಇಡ್ಬೋದು. ಈಗ ಹಸಿ ಮೆಣ್ಸಿನ್ಕಾಯಿ ತೊಗೋತೀನಿ ನೋಡಿರಿ. ಈಗ ಇದು ಚಟ್ನಿ ಹೆಂಗೆ ಮಾಡಬೇಕು ಅಂಥೇಳಿ ನೋಡಿರಿ. ಈಗ ಇದು ಎಷ್ಟು ಅದ ಹುಣಸೆ ಹಣ್ಣು ಎಷ್ಟು ಅದ ನೋಡಿರಿ, ಅಷ್ಟು ಅದು ಚಟ್ನಿ ತೊಗೋತೀನಿ ರೀ. ರೊಟ್ಟಿ ಕೂಡ, ಚಪಾತಿ, ಇದು ಅನ್ನದ ಕೂಡ, ದೋಸೆ ಎಲ್ಲದೂ ಸರಿ ಸಖತ್ ಹತ್ತದ ನೋಡಿರಿ ಈ ಚಟ್ನಿ. ಇದಕ್ಕೇನು ಸಿಪ್ಪೆ ತೆಕ್ಕೊಂಡಿದ್ದೇವಲ್ಲ ರೀ ನಾವು ಮ್ಯಾಲಿಂದು, ಇದೇನು ಸ್ವಲ್ಪ ಎಲ್ಲ ನಾರು ಇದ್ದಂಗೆ ಇರ್ತದೆ ನೋಡಿರಿ ಗುಂಜು. ಈ ಥರಲಿಂದ ಇವೆಲ್ಲ ತೆಕ್ಕೋಬೇಕು ರೀ. ಹೆಂಗೆ ತಾನಾಗೆ ಬರ್ತದೆ ನೋಡಿರಿ. ಈಗೆಲ್ಲ ಏನು ಮಾಡಬೇಕು, ಒಂದು ಕಲ್ಬ ತೊಗೊಂಡೀನಿ ನೋಡಿರಿ. ಇದು ಒರಳಾಗ ಏನದ ಹಾಕಿ ಸ್ವಲ್ಪ ಎಂದ ಉಪ್ಪು ಹಾಕಿ ಕುಟ್ತೀನಿ ನೋಡಿರಿ. ಸ್ವಲ್ಪ ಬಾರಿಕಿ ಇನ್ನೂ ಗುಂಜು ಇರ್ತದೆ ರೀ ಒಳಗಿನ, ಕುಟ್ಟಿದ್ರು ಭೀ ಗುಂಜು ಬರ್ತದೆ. ಇನ್ನು ನಾವು ಆಮೇಲಿಂದ ತೆಕ್ಕೊಬೋದು. ಒಂದು ಸ್ವಲ್ಪ ಉಪ್ಪು ನೋಡ್ಕೊಂಡಂದ ಹಾಕೋರಿ. ಒಂದು ಸ್ಪೂನ್ ಹಾಕ್ಲತ್ತೀನಿ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಅರ್ಶಿಣ ನೋಡಿರಿ. ಕುಟ್ಟಮ್ಮ. ಆಮೇಲೆ ನೋಡಿ ಹಸಿ ಮೆಣಸಿನ್ಕಾಯಿನೂ ತೊಗೊಂಡೀನಿ ಒಂದು ಪಾವು ಕೆ ಜಿ. ಇನ್ನೂ ಎಲ್ಲ ಸ್ವಲ್ಪ ನೀಟಾಗಿ ಎಲ್ಲ ತೊಳೆದು ತುಂಬ್ಕಡ್ದು ಇಟ್ಕೊಂಡೀನಿ. ಈ ಕಡೆ ಅಮ್ಮ ಕುಟ್ಲತ್ತಾರ. ಇದು ಸಪ್ರೇಟ್ನು ಇದು ಕುಟ್ಬೋದು. ಸ್ವಲ್ಪ ಉಪ್ಪು ಹಾಕಿ ಅರಿಶಿಣ ಹಾಕಿ ಆಮೇಲೆ ಇದು ಹುಣಸೆ ಏನು ಕಗ್ಗು ಹುಣಸೆ ಅದು ಹಣ್ಣು ಅದ ನೋಡಿರಿ, ಇದನ್ನೇ ಅಂದು ಸಪ್ರೇಟ್ ಕುಟ್ಕೋಬೋದು ನೋಡಿರಿ ಬಾರಿಗೆ. ಉಪ್ಪು ಹಾಕು.
ನೋಡಿರಿ ಫ್ರೆಂಡ್ಸ್, ಹುಣಸೆ ಹಣ್ಣು ಅಂದ್ರೆ ಹುಣಸೆಕಾಯಿ, ಕಗ್ಗ ಹುಣಸೆಕಾಯಿ, ಉಪ್ಪು ಅರಿಶಿಣ ಹಾಕಿ ಅಂದ್ರೆ ಇದು ಬಾರೀಕಂದ ಕುಟ್ಕೊಂಡು ಇಟ್ಕೊಂಡಿದ್ದು. ಆಮೇಲೆ ಹಸಿ ಮೆಣಸಿನ್ಕಾಯಿ ನೋಡಿರಿ, ಹಸಿ ಮೆಣಸಿನ್ಕಾಯಿ ಆಮೇಲೆ ಹುಣಸೆಕಾಯಿ ಎರಡು ಸಮ ಪ್ರಮಾಣದಾಗ ತೊಗೋಬೇಕು ನೋಡಿರಿ. ಎರಡು ಕಲ್ಬತ್ತಿನಾಗಿಂದ ಕುಟ್ಟಿದೆವು. ಒಂದು ಹತ್ತು ಹನ್ನೆರಡು ಬೆಳ್ಳುಳ್ಳಿ ಹೆಸರು ತೊಗೊಂಡೀನಿ. ಈಗ ಇದಕ್ಕೆ ಏನು ಮಾಡಬೇಕು ಅಂದರೆ ಇದು ಎರಡು ಒಟ್ಟಿಗೆ ಹಾಕಿ ಸ್ವಲ್ಪ ಮಿಕ್ಸಿದಾಗಿಂದ ಹಾಕ್ಕೊತೀನಿ ನೋಡಿರಿ. ಖಾರ ಮತ್ತು ಇದು ಹುಣಸೆಕಾಯಿ ಕುಟ್ಟಿದ್ರಿ. ಆಮೇಲೆ ಬೆಳ್ಳುಳ್ಳಿನೂ ಹಾಕ್ತೀನಿ ಒಳಗೆ. ಇಲ್ಲಿ ನೋಡಿರಿ, ಎಲ್ಲ ಒಟ್ಟು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಹುಣಸೆಕಾಯಿ ಕುಟ್ಟಂದ್ರೆ ಇಷ್ಟಂದ್ರೆ ಪೇಸ್ಟ್ ಆಗುತ್ತೆ ನೋಡಿರಿ. ಅದು ಈ ಥರಲಿಂದ ಆಗ್ಬೇಕು ರೀ. ಇದ್ರಾಗಂದ್ರೆ ಇದು ಇದ್ರಾಗ ತಾಟ್ಲ ತೆಕ್ಕೋತೀನಿ. ಇದಕ್ಕೆ ಹಾಕ್ಲಕ್ಕಿಂದ ಮಸಾಲ ಐಟಮ್ ಏನೇನು ತೊಗೊಂಡಿನಿ ಅಂತ ಹೇಳ್ಕೊಡ್ತೀನಿ ನೋಡಿರಿ. ನಾಲ್ಕೈದು ಗುಂಟ್ರು ಮೆಣಸಿನ್ಕಾಯಿ ತೊಗೊಂಡೀನಿ, ಒಂದು ಸ್ಪೂನು ಜೀರಿಗೆ, ಒಂದು ಸ್ವಲ್ಪ ಸ್ವಲ್ಪ ಹಿಂಗೆ ತೊಗೊಂಡೀನಿ, ಒಂದು ಸ್ಪೂನು ಮೆಂತ್ಯ ತೊಗೊಂಡೀನಿ, ಒಂದು ಐದಾರು ಮೆಣಸಿನ್ಕಾಳು ತೊಗೊಂಡೀನಿ, ಒಂದು ಐದಾರು ಲವಂಗ ತೊಗೊಂಡೀನಿ ನೋಡಿರಿ. ಆಮೇಲೆ ಒಂದು ಎರಡು ಸ್ಪೂನ್ ಸಾಸಿವೆ ತೊಗೊಂಡೀನಿ ನೋಡಿರಿ. ಸಾಸಿವೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಡೀತದೆ ರೀ ಚಂದ, ಯಾಕಂದ್ರೆ ಜಾಸ್ತಿ ಸ್ವಲ್ಪ ಹಾಕಿದೆವು ಅಂದ್ರೆ ಬಹಳಷ್ಟು ದಿವಸ ಭೀ ಇರ್ತದೆ. ಸಾಸಿವೆ ಸ್ವಲ್ಪ ಹೆಚ್ಚಿನ ತೊಗೋಬೋದು ನಾವು, ಇದಕ್ಕೆ ಹೆಚ್ಚಿನ ತೊಗೋಬೋದು. ಇದು ಒಂದು ಬಾಣಲೆ ಇಟ್ಟು ಇದು ಚಂದ ಫ್ರೈ ಮಾಡ್ಕೊತೇನೆ ನೋಡಿರಿ. ಬಾಣಲೆ ಇಟ್ಟೇನಿ ನೋಡಿರಿ, ಒಂದು ಎರಡು ಸ್ಪೂನು ಅಂದರೆ ಎಣ್ಣೆ ಹಾಕ್ಲತ್ತೇನೆ ನೋಡಿರಿ. ಅದು ಚೆನ್ನಾಗಿ ಸ್ವಲ್ಪ ಅಂದ ಕಾಯಲಿ, ಸ್ವಲ್ಪ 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 ಎಣ್ಣೆ ಹಾಕೀನಿ ನೋಡಿರಿ. ಇದೇನು ನೀವು ಮಸಾಲೆ ಎಲ್ಲ ಐಟಮ್ನ ಹೇಳ್ಕೊಟ್ಟೀನಿ ನೋಡಿರಿ, ಎಲ್ಲ ಒಟ್ಟಿಗೆ ಅಂದು ಫ್ರೈ ಮಾಡ್ಕೊತೀನಿ ರೀ. ಆಮೇಲೆ ಸಾಸಿವೆ ದಾಣಿನೂ ಸ್ವಲ್ಪ ಲೋ ಫ್ಲೇಮ್ದಾಗ ಇಟ್ಟು ಎಲ್ಲ ಒಟ್ಟಿಗೆ ಅಂದ ಫ್ರೈ ಮಾಡ್ಕೊತೇನೆ ನೋಡಿರಿ. ಈಗ ಇವೇನು ಮೆಣಸಿನ್ಕಾಯಿ ಅವ ನೋಡಿರಿ, ಇವನು ಹಾಕ್ಕೊತೀನಿ. ಹಾಕಿ ಇವೆಲ್ಲ ಸ್ವಲ್ಪ ಇದಾಗುತ್ತಂದ್ರೆ ಎಲ್ಲ ಫ್ರೈ ಆದ ಆಗೋಣ ಮಿಕ್ಸಿದಾಗೆಲ್ಲ ಹಾಕ್ಕೊಂಡು ಪೌಡ್ರ್ ಮಾಡ್ಕೊತೀನಿ ನೋಡಿರಿ ಮಸಾಲೆ ಎಲ್ಲ. ಈ ಥರಲ್ಲಿ ನಂದು ಬಾರಿಕಂದ ಎಲ್ಲ ಮಸಾಲೆ ನಿಮ್ಗೆ ತೋರಿಸ್ಕೊಟ್ಟಿನಿ. ಮಸಾಲೆ ಎಲ್ಲ ಮಿಕ್ಸಿದಾಗಿಂದ ಹಾಕ್ಕೊಂಡೆ ನೋಡಿರಿ. ಈಗ ಇದು ಏನು ಮಾಡ್ತೀನಿ ಅಂದರೆ, ಇದೇನು ಎಲ್ಲ ಹುಣಸೆ ಹಣ್ಣು ಮೆಣಸಿನ್ಕಾಯಿ ಎಲ್ಲ ರುಬ್ಬಿಟ್ಟಿನಲ್ರಿ, ಇದ್ರದಾಗಿಂದ ಸೇರಿಸ್ಕೊತೀನಿ ನೋಡಿರಿ. ಮಾಡಿ ನಾವು ಸ್ಟೋರ್ ಮಾಡಿ ನಾವು ಮನ್ಯಾಗ ಇಟ್ಕೋಬೋದು. ಇದು ಸ್ವಲ್ಪ ಅಂದ ಹೀಗೆ ಕೆಳಗ ಮೇಲೆ ಕೆಳಗ ಮೇಲೆ ಮಾಡ್ಕೊತೀನಿ ರೀ. ಸ್ವಲ್ಪ ಎಲ್ಲ ಕಡೆಯಿಂದ ಮಸಾಲೆ ಎಲ್ಲ ಕಡೆ ಹೋಗ್ತದೆ. ಹಾಗೆ ನೋಡಿರಿ, ಒಂದೆರಡು ಬೆಳ್ಳುಳ್ಳಿ ಗಡ್ಡೆ ತೊಗೊಂಡೀನಿ ರೀ, ಸಿಪ್ಪೆ ಸೆಲ್ದು ಅಂದ್ರೆ ಇದಕ್ಕೆ ಕುಟ್ಕೊತೀನಿ ನೋಡಿರಿ. ಇಲ್ಲಿ ನೋಡಿರಿ, ಚಂದಾಗ ನೀಟಾಗೆಲ್ಲ ಕೆಳಗ ಮೇಲೆ ಮಾಡ್ಕೊಂಡು ಹಾಗೆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಬಾರೀಕಂದು ಸ್ವಲ್ಪ ಕುಟ್ಟಿ ಇಟ್ಕೊಂಡೀನಿ. ಒಂದು ಎರಡು ಮೂರಂದು ಒಣ ಮೆಣಸಿನ್ಕಾಯಿ ತೊಗೊಂಡೀನಿ. ಒಲೆ ಮೇಲಿಂದ ಕಡೆ ಇಟ್ಟೀನಿ ನೋಡಿರಿ. ಸಣ್ಣದೊಂದು ಬಾಣಲೆ ಇಟ್ಟೀನಿ. ಇದು ಶೇಂಗದ ಎಣ್ಣೆನೇ ಉಪಯೋಗಿಸ್ತೇವೆ ನೋಡಿರಿ. ಶೇಂಗದ ಎಣ್ಣೆ ಆಮೇಲೆ ಕುಸುಬೆ ಎಣ್ಣೆ ರೀ. ಇದ್ರಾಗ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಲತ್ತೇನೆ ನೋಡಿರಿ. ಸ್ವಲ್ಪ ಎಣ್ಣೆ ಬಿಸಿ ಆಗಿದ ನಂತರ ಒಂದು ಸ್ವಲ್ಪ ಸಾಸ್ವೆ, ಸ್ವಲ್ಪ ಸಾಸ್ವೆ ಚಟಪಟ ಆದಂದ್ರೆ ಒಂದು ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಜೀರಿಗೆ. ಸಾಸ್ವೆ ಚಂದ ಸ್ವಲ್ಪ ಎಂದು ಚಟಪಟ ಆಗ್ಲತ್ತ ಆಮೇಲೆ ಒಂದು ಸ್ವಲ್ಪ ಎಂದು ಜೀರಿಗೆ ಹಾಕ್ಲತ್ತೀನಿ ನೋಡಿರಿ. ಹಾಗೆ ಒಂದು ಎರಡು ಮೂರು ಮೆಣಸಿನ್ಕಾಯಿ ತೊಗೊಂಡೇನಲ್ರಿ, ಇವನು ಎಂದು ಒಂದಾಗ ಎರಡು ಮೂರು ಮುರಿದು ಹಾಕ್ತೇನೆ. ಉರಿ ಸ್ವಲ್ಪ ಲೋ ಫ್ಲೇಮ್ದಾಗ ಇಟ್ಕೊರಿ. ಏನು ಬೆಳ್ಳುಳ್ಳಿ ಕುಟ್ಟಿ ಇಟ್ಕೊಂಡೇನಲ್ಲ, ಇದ್ರಾಗಂತ ಸೇರಿಸ್ಕೊತೀನಿ ನೋಡಿ. ಜಾಸ್ತಿ ಕೆಂಪು ಮಾಡ್ಲಕ್ಕೆ ಹೋಗಬೇಡ್ರಿ ಬೆಳ್ಳುಳ್ಳಿ ಕುಟ್ಟಂದು. ನೋಡಿರಿ, ಸ್ವಲ್ಪ ಅಂದ ಕಲರ್ ಚೇಂಜ್ ಆಯಿತು ಬೆಳ್ಳುಳ್ಳಿದು. ಗ್ಯಾಸ್ ಆಫ್ ಮಾಡ್ತೀನಿ. ಇದು ಬಿಸಿ ಎಣ್ಣೆ ಇರ್ತದಲ್ಲ, ಇನ್ನಿಷ್ಟು ಮತ್ತಿಷ್ಟು ಅದು ಬೆಳ್ಳುಳ್ಳಿ ಅಂದ್ರೆ ಸ್ವಲ್ಪ ಬಣ್ಣ ತಿರುಗ್ತದೆ. ಸ್ವಲ್ಪ ಕಲರ್ನು ಚೇಂಜ್ ಆಗುತ್ತೆ ನೋಡಿರಿ. ಗ್ಯಾಸ್ ಆಫ್ ಮಾಡಿ ಕೆಳಗೆ ಇಳಿಸ್ಕೊಂಡಿದ್ದೀನಿ. ಸ್ವಲ್ಪ ಕಲರ್ನು ಚೇಂಜ್ ಆಗ್ತದೆ. ಇದೇನು ಹುಣಸೆ ಹಣ್ಣಿಂದ ಅಂತ ತಕ್ಕದ ನೋಡಿರಿ, ಇದ್ರದಾಗಿಂದ ಸೇರಿಸ್ಕೊತೀನಿ ನೋಡಿರಿ. ಮಕ್ಕಳಂತೂ ಭಾರಿ ಇಷ್ಟಪಡ್ತಾರೆ ನೋಡಿರಿ. ಹುಳಿ ಹುಳಿ ಖಾರ ಖಾರ ಇರ್ತದಲ್ಲ, ಮಸ್ತ್ ಇಷ್ಟಪಡ್ತಾರೆ ನೋಡಿರಿ. ನಮ್ದು ಅಜ್ಜಿ ಮಾಡ್ತಿದ್ರು ರೀ ಹಿಂದಕ್ಕೆ ಅವಾಗ, ಈಗ ಅವ್ರಲಿಂದ ಅಂದ್ರೆ ನಾವು ಕಲ್ತ್ಕೊಂಡಿದ್ದೇವೆ, ನಮ್ಮ ತಾಯಿಯವ್ರನ್ನೂ ಮಾಡ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಅನ್ನೋದು ಮನೆಯಲ್ಲಿ ಅಂದ್ರೆ ಇದ್ದಿಂದ ಅಂದ್ರೆ ಜಾಸ್ತಿ ಅಂದ್ರೆ ದುಡ್ಡು ಖರ್ಚು ಮಾಡೋದನ್ನೂ ಇಲ್ಲ, ಏನಿಲ್ಲ. ರೊಟ್ಟಿ ಕೂಡ ಚಪಾತಿ, ಅನ್ನ, ದೋಸೆ ಸರಿನೂ ಎಲ್ಲನೂ ಒಂದು ಸ್ವಲ್ಪ ನೆನೆಸ್ಕೊಂಡು ಅಂದ್ರೆ ತಿನ್ಬೋದು. ಆಯ್ತು ನೋಡಿರಿ. ಇದು ಎಂದು ಇದ್ರದಾಗಿಂದ ಒಂದು ಗಾಜಿನ ಬಾಟ್ಲಿದಾಗ ಹಾಕಿ ಇಕ್ಬೋದು ನೋಡಿರಿ ನಾವು. ಎಷ್ಟು ದಿವ್ಸ ಬೇಕಾದ್ರೂ ಫ್ರಿಜ್ನಾಗ ಇಕ್ರಿ ಅಥವಾ ಹೊರಗೆ ಇಕ್ರಿ, ಎಷ್ಟು ಬೇಕು ದಿವ್ಸ ಬೇಕಾದ್ರೂ ಇಕ್ ಇಕ್ಬೋದು. ನೋಡಿರಿ ಫ್ರೆಂಡ್ಸ್, ಹುಣಸೆ ಹಣ್ಣಿನ ತೊಕ್ಕೆಂದ ರೆಡಿ ಆಗುತ್ತೆ ನೋಡಿರಿ. ಇಂಥ ಗಾಜಿನ ಬಾಟಲ್ದಾಗೆಲ್ಲ ತುಂಬಿ ನಾವು ಹಿಂಗೆ ಡಕ್ಕನ್ ಮುಚ್ಚಂದ ಎಷ್ಟು ದಿವ್ಸ ಬೇಕಾದ್ರೂ ಇಡ್ಬೋದು. ಈ ಹುಣಸೆ ಹಣ್ಣಿಂದ ಅದು ತಕ್ಕು ನಿಮ್ಗೆ ಇಷ್ಟ ಆಯ್ತಂದ್ರೆ ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಭೇಟಿಯಾಗೋಣ ಮುಂದಿನ ವೀಡಿಯೋದಾಗ. Thank you, bye.